ನಮಸ್ಕಾರ ಸ್ನೇಹಿತರೆ, welcome back to YouTube channel. Bigg Boss season 12ರ ಎರಡನೇ ಪ್ರೋಮೋವನ್ನು ಬಿಟ್ಟಿದ್ದಾರೆ. ಇದರಲ್ಲಿ Durvant ಮತ್ತು ರಜತ್ ಅವರು ಜಗಳವಾಡುತ್ತಿದ್ದಾರೆ. ಇದರಲ್ಲಿ ಒಂದು ಆಕ್ಟಿವಿಟಿಯನ್ನು ಕೊಟ್ಟಿದ್ದಾರೆ. ಜನರ ಅಭಿಪ್ರಾಯದ ಮೇರೆಗೆ ಅಂಚೆ ಕಚೇರಿ ಮೂಲಕ ಪೋಸ್ಟ್ ಕತೆ ಒಂದನ್ನು ಕೊಟ್ಟಿದ್ದಾರೆ. ಇದರಲ್ಲಿ Durvant ಅವರಿಗೆ ಬಂದ ಲೆಟರ್ ಅನ್ನು Durvant ಅವರು ಓದುತ್ತಿದ್ದಾರೆ. ಓದುತ್ತಿರುವಾಗ Durvant ಅವರು ನೀವು ಯಾಕೆ ಮನೆ ಬಿಟ್ಟು ಹೋಗೋ ನಿರ್ಧಾರ ಮಾಡಿದ್ದೀರಿ ಅಂತ ಆ ಲೆಟರ್ನಲ್ಲಿ ಇರುತ್ತದೆ. ಆಗ ರಜತ್ ಅವರು ಸರ್ ಇವರೇ ಬೇಕಾಗಿ ಮಾಡಿಕೊಂಡಿದ್ದು ಅನ್ನುತ್ತಾರೆ. ಇದರಲ್ಲಿ Durvant ಮತ್ತು ರಜತ್ ಅವರು ಕಿಚ್ಚನ ಎದುರಿಗೆ ಸಖತ್ತಾಗಿ ಫೈಟ್ ಮಾಡಲು ಶುರು ಮಾಡುತ್ತಾರೆ. ಇದರಲ್ಲಿ ಯಾಕೋ ರಜತ್ ಅವರದೇ ತಪ್ಪು ಅಂತ ನನಗನಿಸ್ತಾ ಇದೆ. ನಾನೇ ಪ್ರೋಮೋ ಬಿಟ್ಟು ಇದರಲ್ಲಿ ಕ್ಯಾಪ್ಟನ್ಸಿ ರೂಮ್ಗೆ ಬೀಗ ಹಾಕಿದ Kiccha Sudeep ಅವರು. ಬಿಗ್ ಬಾಸ್ ಇತಿಹಾಸದಲ್ಲಿ ಎರಡನೇ ಬಾರಿಗೆ ಈ ರೀತಿ ಕ್ಯಾಪ್ಟನ್ ರೂಮಿಗೆ ಬೀಗ ಹಾಕುತ್ತಿರುವುದು. ಕ್ಯಾಪ್ಟನ್ಸಿ ರೂಮಿಗೆ ಬೀಗ ಹಾಕಲು ಅಸಲಿ ಕಾರಣವೇನು ಗೊತ್ತಾ? ಗಿಲ್ಲಿ ಅವರು ಕ್ಯಾಪ್ಟನ್ ರೂಮ್ನಲ್ಲಿ ಮಲಗಿಕೊಳ್ಳುವುದು ಮತ್ತು ಕ್ಯಾಪ್ಟನ್ನಿಗೆ ಗೌರವ ಕೊಡದೇ ಇರುವುದು ಕಾರಣ ಬಿಗ್ Kiccha ಅವರು ಈ ವಾರದ ಕ್ಯಾಪ್ಟನ್ಸಿ ರೂಮಿಗೆ ಬೀಗವನ್ನು ಹಾಕಿದ್ದಾರೆ. ಆದರೆ ಈ ತಪ್ಪನ್ನು ಗಿಲ್ಲಿ ಅವರು ಮಾತ್ರ ಮಾಡಿದ್ದಾರೆ, ಬೇರೆ ಸ್ಪರ್ಧಿಗಳು ಮಾಡಿಲ್ಲ ಎಂಬುದು ನನ್ನ ಪ್ರಶ್ನೆ. ತಪ್ಪನ್ನು ಬೇರೆ ಸ್ಪರ್ಧಿಗಳು ಕೂಡ ಮಾಡಿದ್ದಾರೆ. ಹೋದ ಸಲ ಗೆಸ್ಟ್ಗಳು ಬಂದಲ್ಲಿ ಅವರು ಕ್ಯಾಪ್ಟನ್ ರೂಮನ್ನೇ ಬಿಟ್ಟುಕೊಟ್ಟ ಅಭಿಷೇಕ್ ಅವರು ಅದರಲ್ಲಿಯೂ ಕೂಡ ಚರ್ಚೆಗಳನ್ನು ಮಾಡಿದರು. ಮತ್ತು ಜಾನ್ವಿ ಅವರು ಕ್ಯಾಪ್ಟನ್ ರೂಮಿಗೆ ಹೋಗಿ ಹಾಲುಗಳನ್ನು ತಗೊಂಡು ಬಂದರು. ಮತ್ತು ಗಿಲ್ಲಿ ಮಾಡಿದರೆ ತಪ್ಪು, ಉಳ್ಕದ ಸ್ಪರ್ಧಿಗಳು ಮಾಡಿದರೆ ತಪ್ಪಲ್ಲವಾ? ಈ ವಾರ ಸ್ಪಂದನ ಮತ್ತು ಅಭಿಷೇಕ್ ಅವರು ಹೋದ ಸಲ ಕ್ಯಾಪ್ಟನ್ ಆದಾಗ ಗೆಸ್ಟ್ಗಳು ಬಂದು ಅಭಿಷೇಕ್ ಕ್ಯಾಪ್ಟನ್ ರೂಮ್ನಲ್ಲಿ ಮಲಗಿಕೊಳ್ಳಲ್ಲ. ಈ ಸಲ ಸ್ಪಂದನ ಅವರು ಕ್ಯಾಪ್ಟನ್ ಆಗಿದ್ದರು ಮತ್ತು ಇಬ್ಬರು ಜೋಡಿ ಕ್ಯಾಪ್ಟನ್ ಆಗಿದ್ದರಿಂದ ಇಬ್ಬರಿಗೂ ಕೂಡ ಈ ವಾರ ನಷ್ಟವಾಗಿದೆ. ನಮ್ಮ ಪ್ರಕಾರ ಗಿಲ್ಲಿದೇ ತಪ್ಪು ಎಂದು ಕಾಣಿಸುತ್ತಿದೆ. ನೋಡಬೇಕು, ಕಾದು ನೋಡಬೇಕಾಗಿದೆ ಹೇಗಿದೆ ಅಂತ. ಗಿಲ್ಲಿ ಒಬ್ಬಂದೇ ತಪ್ಪು ಅಂತ ಹೇಳಕ್ಕಾಗಲ್ಲ. ಯಾಕೆಂದರೆ ಕ್ಯಾಪ್ಟನ್ ಆದವರಿಗೂ ಕೂಡ ಜವಾಬ್ದಾರಿ ಇರುತ್ತದೆ, ಅದನ್ನು ಹೇಗೆ ನಡೆಸಿಕೊಳ್ಳಬೇಕು ಮತ್ತು ನಾವು ಹೇಗೆ ಇರಬೇಕು ಎಂದು. ಅದರಲ್ಲಿ ವಿಫಲವಾಗಿದ್ದಾರೆ. ಪಾಪ ಸ್ಪಂದನ ಅವರು ಕ್ಯಾಪ್ಟನ್ ಆಗಿದ್ದೇನೆ ಅಂತ ಖುಷಿ ಪಡುತ್ತಿದ್ದರು ಮತ್ತು ವಿಡಿಯೋ ಮಾಡಿ ಕೂಡ ಅಪ್ಲೋಡ್ ಮಾಡಿದ್ದರು ಇನ್ಸ್ಟಾಗ್ರಾಮ್ನಲ್ಲಿ. ಈಗೇನಾಗುತ್ತೆ ಮುಂದೆ ನೋಡಬೇಕಾಗಿದೆ. ಮತ್ತು ಆಕ್ಟಿವಿಟಿಯನ್ನು ಯಾರ್ಯಾರಿಗೆ ಯಾವ್ಯಾವ ಪತ್ರಗಳು ಬಂದಿದೆ ಅಂತ ಅದು ತುಂಬ ಕ್ಯೂರಿಯಾಸಿಟಿ. ಎಲ್ಲಕ್ಕೂ ಒಂದೇ ಉತ್ತರ, ಬಿಗ್ ಬಾಸ್ ಕನ್ನಡ. ಕಾದು ನೋಡಬೇಕಾಗಿದೆ ಇವತ್ತಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಎಂದು. ನನ್ನ ಅನಿಸಿಕೆ ಯಾಕೋ Durvant ಅವರು ಸ್ವಲ್ಪ ಎವಿಕ್ಷನ್ ಆಗುತ್ತಾರ, ಕಾದು ನೋಡಬೇಕಾಗಿದೆ. Durvant ಅವರಲ್ಲಿ ಇರಬೇಕೆಂಬ ಉತ್ಸಾಹವೂ ಕೂಡ ಇಲ್ಲ, ಅವರಿಗೆ ಮರ್ಯಾದೆ ಕೂಡ ಯಾರು ಕೊಡ್ತಾ ಇಲ್ಲ. ಆದ ರೀತಿ Durvant ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೋಗುವ ಚಾನ್ಸ್ ತುಂಬಾನೇ ಇದೆ. ವೋಟ್ಗಳ ಪ್ರಕಾರ ನೋಡಿದರೆ ಈ ವಾರ ಕ್ಯಾಪ್ಟನ್ ಆದವರಲ್ಲಿ ಒಬ್ಬರು ಮನೆಗೆ ಹೋಗೋದು ಖಚಿತ. ಆದರೆ Durvant ಅವರು ಏನು ಮಾಡ್ತಾರೆ ಕಾದು ನೋಡಬೇಕು. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.